ನಮಸ್ಕಾರ ಸ್ನೇಹಿತರೆ, ಇಂದಿನಿಂದ 2055ರವರೆಗೂ ಕೂಡ ಈ 6 ರಾಶಿಯವರಿಗೆ 31 ವರ್ಷಗಳ ಕಾಲ ಸೋಲೆ ಇಲ್ಲ ಎಂಬಂತೆ gajakesariyoga ಶುರುವಾಗ್ತಾ ಇದ್ದು, ಸಾಯಿಬಾಬಾ ಕೃಪಾ ಕಟಾಕ್ಷದಿಂದ ನಿಮ್ಮ ಮನೆಯಲ್ಲಿ ದುಡ್ಡೇ ದುಡ್ಡು. ಹಾಗಾದ್ರೆ ಆ ರಾಶಿಗಳು ಯಾವುವು, ಅವುಗಳಿಗೆ ಏನೆಲ್ಲ ಲಾಭ ಸಿಗುತ್ತೆ ನೋಡೋಣ. ಅದಕ್ಕಿಂತ ಮೊದಲು ಸಾಯಿಬಾಬರಿಗೆ ಒಂದು ಲೈಕ್ ಕೊಟ್ಟು,
ಪ್ರತಿದಿನ ಭವಿಷ್ಯ ತಿಳಿಯಲು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಫಾಸ್ಟ್ ನೋಟಿಫಿಕೇಶನ್ಗೆ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ.
ಹೌದು, ಈ ರಾಶಿಯವರಿಗೆ ಸಾಯಿಬಾಬರ ಕೃಪಕಟಾಕ್ಷ ಇರೋದ್ರಿಂದ ಇವರ ಮನೆಯಲ್ಲಿ ದುಡ್ಡೇ ದುಡ್ಡು. ಮುಂದಿನ 31 ವರ್ಷಗಳ ಕಾಲ ಈ ರಾಶಿಯವರಿಗೆ ಸೋಲೆ ಇಲ್ಲ ಎಂಬಂತೆ gajakesariyoga ಆರಂಭವಾಗ್ತಾ ಇದೆ. 2055ರವರೆಗೂ ಕೂಡ ಇವರು ಎಲ್ಲ ಕಷ್ಟಗಳಿಂದ ಮುಕ್ತಿಯನ್ನ ಪಡೆದುಕೊಂಡು ಯಶಸ್ಸಿನ ಹಾದಿಯನ್ನ ಕಾಣ್ತಾರೆ. ಏನೇ ಕೆಲಸ ಕಾರ್ಯ ಮಾಡಿದ್ರೂ ಕೂಡ ವಿಪರೀತ ವೇಗವನ್ನ ನಿಮ್ಮ ಕೆಲಸ ಕಾರ್ಯಗಳು ಪಡೆದುಕೊಂಡು ಅತ್ಯಧಿಕವಾಗಿ ಪೂರ್ಣಗೊಳ್ಳುತ್ತೆ. ಅರ್ಧಕ್ಕೆ ನಿಂತಿದ್ದ ಪ್ರಮುಖ ಕೆಲಸಗಳು ಕೂಡ ಕೈಗೂಡುತ್ತೆ. ಕುಟುಂಬದಲ್ಲಿ ಶುಭ ಸಮಾರಂಭ ನಡೆಯುವ ಸಾಧ್ಯತೆಗಳು ಹೆಚ್ಚಿಗೆ ಇದೆ. ಆಸ್ತಿಯಿಂದ ಲಾಭ ಸಿಗುತ್ತೆ. ಉದ್ಯೋಗದಲ್ಲಿ ಬದಲಾವಣೆ ಅಥವಾ ಹೊಸ ಉದ್ಯೋಗಕ್ಕೆ ಸೇರಿಕೊಳ್ಳುವ ಸಾಧ್ಯತೆ ಹೆಚ್ಚಿಗೆ ಇದೆ. ಇದರಿಂದ ಕೂಡ ನಿಮ್ಮ ವೃತ್ತಿ ಜೀವನವೇ ಬದಲಾಗುತ್ತೆ. ವ್ಯಾಪಾರದಲ್ಲಿ ಲಾಭವನ್ನು ನೀವು ನಿರೀಕ್ಷೆ ಮಾಡಬಹುದು. ಸಾಲ ಕೊಟ್ಟು ನಿಮ್ಮ ಕೈ ಸೇರದೆ ಹೊರಗೆ ಉಳಿದಿರ್ತಕ್ಕಂಥ ಹಣ ಮತ್ತೆ ನಿಮ್ಮ ಕೈಯನ್ನ ಸೇರುತ್ತೆ. ದುಡಿಯುವ ವರ್ಗಕ್ಕೆ ಹಿರಿಯರಿಂದ ಬೆಂಬಲ ಅನ್ನೋದು ಸಿಗುತ್ತೆ. ಹೊಸ ಕೆಲಸ ಮತ್ತು ವ್ಯವಹಾರವನ್ನು ಪ್ರಾರಂಭಿಸಲು ಇದು ಅತಿ ಸೂಕ್ತವಾದ ಸಮಯವಾಗಿದೆಯಂತೆ. ಅದೃಷ್ಟವು ಪ್ರತಿ ಹಂತದಲ್ಲೂ ನಿಮ್ಮ ಜೊತೆಗಿರುತ್ತೆ. ಹಣ ಗಳಿಸುವ ಅವಕಾಶ ಹೆಚ್ಚಿಗೆ ಇದ್ದು ನೀವು ಮಾಡುವ ಕೆಲಸಕ್ಕೆ ಪ್ರಶಂಸೆ ಸಿಗುತ್ತೆ. ನಿಮ್ಮ ಸಂಬಂಧಗಳು ಗಟ್ಟಿಯಾಗುತ್ತೆ. ಜೊತೆಗೆ ಎಷ್ಟು ದಿನ ಮದುವೆ ನಿಶ್ಚಯದಲ್ಲಿ ತೊಂದರೆಗಳನ್ನು ಅನುಭವಿಸ್ತಿದ್ದವರ ಮದುವೆ ನಿಶ್ಚಯವಾಗುವ ಸಾಧ್ಯತೆಗಳು ಹೆಚ್ಚಿಗೆ ಇದೆ. ಪ್ರತಿಯೊಂದು ವಿಷಯದಲ್ಲೂ ಕೂಡ ಸಕಾರಾತ್ಮಕ ಫಲಿತಾಂಶಗಳನ್ನು ನೀವು ಪಡೆದುಕೊಳ್ತೀರಾ. ಸಾಲದಿಂದ ಮುಕ್ತಿ ಸಿಗುತ್ತೆ. ಪ್ರತಿ ದಿನವೂ ಕೂಡ ಹೊಸ ಪ್ರಗತಿಯತ್ತ ನೀವು ಸಾಗ್ತಾ ಹೋಗ್ತೀರಾ. ಹೀಗಾಗಿ ನಿಮ್ಮ ಮನೆಯಲ್ಲಿ ದುಡ್ಡಿಗೆ ಯಾವುದೇ ರೀತಿಯ ಕೊರತೆ ಅನ್ನೋದು ಇರೋದಿಲ್ಲ. ನಿಮ್ಮ ಮನೆಯಲ್ಲಿ ದುಡ್ಡೇ ದುಡ್ಡು. ಯಾವ ಮೂಲೆಯಲ್ಲೂ ನೋಡಿದ್ರು ಕೂಡ ದುಡ್ಡು ದುಡ್ಡು ದುಡ್ಡು. ಹೀಗಾಗಿ ನಿಮಗೆ ಮುಂದಿನ 31 ವರ್ಷಗಳು ಏನಿದೆ ಸಾಕಷ್ಟು ಆರ್ಥಿಕ ಅಭಿವೃದ್ಧಿಯನ್ನು ಕಾಣ್ತಕ್ಕಂಥ ವರ್ಷಗಳು ಅಂತ ಹೇಳಬಹುದು. ಭವಿಷ್ಯಕ್ಕಾಗಿ ನೀವು ಸಾಕಷ್ಟು ಹಣವನ್ನು ಹೂಡಿಕೆ ಮಾಡ್ತೀರಾ. ಅದರಲ್ಲೂ ಕೂಡ ನೀವು ಲಾಭವನ್ನು ನಿರೀಕ್ಷೆ ಮಾಡಬಹುದು. ಶುಭ ಸೂಚನೆಗಳೊಂದಿಗೆ ನಿಮ್ಮ ಎಲ್ಲ ದಿನಗಳು ಕೂಡ ಶುಭಾರಂಭವನ್ನು ಪಡೆದುಕೊಳ್ತವೆ. ಉದ್ಯೋಗ ಸ್ಥಾನದಲ್ಲಿ ಕೆಲಸಗಳು ಮರುಹಂಚಿಕೆ ಆಗೋದ್ರಿಂದ ನೀವು ಕೆಲವೊಂದಿಷ್ಟು ಸಮಸ್ಯೆಗಳಿಂದ ಹೊರಗಡೆ ಬರ್ತೀರಾ. ನಿಮ್ಮ ಆದಾಯ ದುಪ್ಪಟ್ಟಾಗುತ್ತೆ. ಜೊತೆಗೆ ನಿಮಗೆ ಸಾಕಷ್ಟು ಪೂರ್ವಯೋಜಿತ ಕಾರ್ಯಗಳು ಕೂಡ ಸುಗಮವಾಗಿ ಎಲ್ಲವೂ ಕೂಡ ಯಶಸ್ವಿಯಾಗಿ ಮುಕ್ತಾಯಗೊಳ್ಳುತ್ತೆ. ಸರ್ಕಾರಿ ನೌಕರರಿಗೆ ವರ್ಗಾವಣೆ ಸಿಗುತ್ತೆ. ಜೊತೆಗೆ ವ್ಯವಹಾರದಲ್ಲಿ ಸಾಕಷ್ಟು ಲಾಭವನ್ನು ಪಡೆದುಕೊಳ್ತಾರೆ. ದೀರ್ಘಾವಧಿ ಉಳಿತಾಯ ಯೋಜನೆಯಲ್ಲಿ ನೀವು ಹೂಡಿಕೆ ಮಾಡಿರೋದ್ರಿಂದ ಅದರಲ್ಲೂ ಕೂಡ ನಿಮಗೆ ಸಾಕಷ್ಟು ಪ್ರಾಫಿಟ್ ಬರುತ್ತೆ. ಯೋಗ್ಯತೆಗೆ ತಕ್ಕಂತಹ ಗೌರವದ ಸ್ಥಾನಮಾನ ನಿಮಗೆ ಪ್ರಾಪ್ತಿಯಾಗುತ್ತೆ. ಇಷ್ಟೆಲ್ಲ ಲಾಭ ಮತ್ತು ಅದೃಷ್ಟವನ್ನು ಪಡಿತಿರ್ತಕ್ಕಂಥ ಆ ಅದೃಷ್ಟವಂತ 6 ರಾಶಿಗಳು ಯಾವುವು ಅಂದರೆ, ಕುಂಭ ರಾಶಿ, ಕರ್ಕಾಟಕ ರಾಶಿ, ಮಿಥುನ ರಾಶಿ, ಕನ್ಯಾ ರಾಶಿ, ವೃಶ್ಚಿಕ ರಾಶಿ, ಸಿಂಹ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಭಕ್ತಿಯಿಂದ ಓಂ ಸಾಯಿಬಾಬಾಯ ನಮಃ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.